ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಿದ್ದು, ನಿನ್ನೆ ಬಾಗಲಕೋಟೆಯಲ್ಲಿ ಕಾರ್ಖಾನೆಗಳ ಕುಮ್ಮಕ್ಕಿನಿಂದ ರೈತರ ಹೋಟದಲ್ಲಿ 40ರಿಂದ 50 ಟ್ರ್ಯಾಕ್ಟರ್ಗಳು ಬೆಂಕಿಯನ್ನು ಹಚ್ಚಲಾಗಿದೆ. ರೈತರ ತಾವು ಬೆಳೆದ ಬೆಳೆಗೆ ಯಾವತ್ತೂ ಬೆಂಕಿ ಹಚ್ಚುವುದಿಲ್ಲ. ರೈತರ ಹೋರಾಟಕ್ಕೆ ಕೆಟ್ಟ ಹೆಸರು ತರಬೇಕೆಂದು ಈ ರೀತಿ ಹುನ್ನಾರ ನಡೆದಿದೆ. ಇನ್ನು ನಿನ್ನೆ ಅಲ್ಲಿ ನಿಗದಿ ಮಾಡಿದ ದರದಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಏಕಸ್ವಾಮ್ಯ ದರ ನಿಗದಿ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರಾದಂಥ ಚಾಮರಸ ಮಾಲಿಪಾಟೀಲ್ ಅವರು ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿಂದು ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಗಲಕೋಟೆಯಲ್ಲಿ 3300 ರೂಪಾಯಿ ದರ ನಿಗದಿ ಮಾಡಿದರೆ ಅದರಂತೆ ನಾನು ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡಿದ್ದು, ನಿನ್ನೆ ಬೀದರ್ ನಗರದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು, ಅಲ್ಲಿಯೂ ಸರ್ಕಾರದ ದರಕ್ಕಿಂತ ಕಡಿಮೆ ದರ ನೀಡುತ್ತಿದ್ದಾರೆ. ಅಲ್ಲದೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯೂ 2300 ರೂಪಾಯಿ ಬೆಲೆ ನೀಡುವುದಾಗಿ ಹೇಳಿದ್ದಾರೆ. ರಾಜ್ಯದಲ್ಲಿ ಸರ್ಕಾರ ನಿಗದಿ ಮಾಡಿರುವ 3300 ರೂಪಾಯಿ ದರವನ್ನು ನೀಡಬೇಕು ಹೊರತು ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವ ಕೆಲಸ ಮಾಡಬಾರದು. ರಾಜ್ಯದಲ್ಲಿ ಏಕಸ್ವಾಮ್ಯದ ದರವನ್ನೇ ರೈತರಿಗೆ ನೀಡಬೇಕು ಎಂದು ಚಾಮರಸ ಮಾಲಿಪಾಟೀಲ್ ಅವರು ಸರ್ಕಾರಕ್ಕೆ ಒತ್ತಾಯಿಸಿದರು.
ಶಾಂತ ರೀತಿಯಿಂದ ಕಬ್ಬಿಗೆ ನ್ಯಾಯಯುತ ಬೆಲೆ ಕೊಡಬೇಕಂತೇಳಿ ಹೋರಾಟ ಮಾಡ್ತಕ್ಕಂಥ ರೈತರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಹೊರಿಸುವ ನಿಟ್ಟಿನಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಸುಮಾರು 50-60 ಟ್ರ್ಯಾಕ್ಟರ್ಗಳಿಗೆ ಕಾರ್ಖಾನೆ ಮಾಲೀಕರ ಕುಮ್ಮಕ್ಕಿನಿಂದ ಬೆಂಕಿ ಹಚ್ಚಿ ರೈತ ಚಳವಳಿಗೆ ಒಂದು ಕೆಟ್ಟ ಹೆಸರು ತರಬೇಕನ್ನೋ ಉದ್ದೇಶದಿಂದ ಈ ಕೃತ್ಯವನ್ನು ಕಾರ್ಖಾನೆ ಮಾಲೀಕರೇ ಮಾಡಿದ್ದಾರೆ. ತಾವೇ ಬೆಳೆದಂಥ ಬೆಳೆಗೆ ಯಾವ ರೈತನೂ ಬೆಂಕಿ ಹಚ್ಚಲಿಕ್ಕೆ ಮನಸ್ಸು ಮಾಡೋದಿಲ್ಲ. ಇದು ರೈತರು ಮಾಡಿದಂಥ ಕೃತ್ಯ ಅಲ್ಲ, ಇದು ಕಾರ್ಖಾನೆ ಮಾಲೀಕರ ಕುಮ್ಮಕ್ಕಿನಿಂದ ಚಳುವಳಿಯನ್ನು, ರೈತ ಚಳುವಳಿಯನ್ನು ಹತ್ತಿಕ್ಕಬೇಕು, ಇನ್ನೊಮ್ಮೆ ಇವರು ದರ ಹೆಚ್ಚು ಕೇಳಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಕೃತ್ಯವನ್ನು ಎಸಗಿದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ತೀವ್ರವಾಗಿ ಖಂಡಿಸ್ತದೆ. ಇವತ್ತು ಗುರ್ಲಾಪುರದಲ್ಲಿ ಮತ್ತು ಮುಧೋಳದಲ್ಲಿ ನಡೆದಂಥ ಚಳವಳಿಗಳು ಭಾಳ ಗಂಭೀರ ಸ್ವರೂಪವಾದಂಥ ಚಳವಳಿಗಳು. ಬಾಗಲಕೋಟೆಯಲ್ಲಿ ಏನು ಆದೇಶ ಆಗಿದೆ ಇವತ್ತು, ಇರ್ರೆಸ್ಪೆಕ್ಟಿವ್ ಆಫ್ ರಿಕವರಿ, ಅದು ರಿಕವರಿ ಎಷ್ಟೇ ಇರ್ಬೋದು, ಹೆಚ್ಚು ಕಡಿಮೆ ಇರ್ಬೋದು, ಅದಕ್ಕೆ 2300 ರೂಪಾಯಿ ಕೊಡಬೇಕಂತ ಈಗ 3,300 ರೂಪಾಯಿ ಕೊಡಬೇಕಂಥೇಳಿ ಆದೇಶ ಆಗಿದೆ. ಈ ಆದೇಶ ಕೇವಲ ಬಾಗಲಕೋಟೆ ಜಿಲ್ಲೆಗಷ್ಟೇ ಸೀಮಿತ ಆಗಬಾರ್ದು. ಇವತ್ತು ನಿನ್ನೆ ನಾವು ಬೀದರ್ನಲ್ಲಿ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಭಾಗವಹಿಸಿದೆ, ಅಲ್ಲಿ ಕೂಡ ಆ ದರವನ್ನು ಕೊಡ್ತಾ ಇಲ್ಲ. ಅಲ್ಲಿ ಗೊತ್ತಾಯಿತು ನಮಗೆ, ಕಲಬುರಗಿಯಲ್ಲಿ ಕೂಡ 5 ಕಾರ್ಖಾನೆಗಳು ಆ ದರವನ್ನು ಕೊಡಲಿಕ್ಕೆ ನಿರಾಕರಿಸಿದಾವೆ ಅಂಥೇಳಿ. ಇವತ್ತು ಏನು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಸಕ್ಕರೆ ಮಂತ್ರಿಗಳು ಆದೇಶ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.